ಇರ್ಲಿ, ತಡ್ರಿ, ತಡ್ರಿ, ಒನ್ ಮಿನಿಟ್ ತಡ್ರಿ, ಒನ್ ಮಿನಿಟ್ ತಡ್ರಿ. ಸರ್, ನಿಂದ್ರಿ ಸರ್, ಸರ್.
ಸರ್, ಸರಿ.
ಸರಿ,
ಸ್ವಲ್ಪ ಈ ಕಡೆ.
ಸರ್, ಈ ಕಡೆ ಟರ್ನ್.
ಹಾಂ.
ಅರೆ, ಅರೆ, ಅರೆ.
ನುಗ್ಬೇಡ್ರಿ, ನುಗ್ಬೇಡ್ರಿ, ಯಾರು
ನೂಕ್ಬೇಡ್ರಿ.
ಇರ್ಲಿ, ಇಲ್ಲಿ ಮಳಿ ಬೀಳೋದು, ಕೆಸರು, ಕೆಸರು ನುಗ್ಬೇಡ್ರಿ.
सर, थोड़ा अच्छा। हाँ। हाँ, राइट, राइट।
ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ.
ಈ ಕಾರ್ಯಾಚರಣೆ ಇತ್ತೀಚಿನ ದಿನಗಳಲ್ಲಿ ಇದು ಅತಿ ದೊಡ್ಡ ರೈಡ್ ಅಂತ ನಾವು ಹೇಳಕ್ಕೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ನಾವು ಈಗಾಗಲೇ ಹೇಳಿದ್ದೇವೆ, ನಶೆ ಬರುವಂಥ ವಸ್ತುಗಳು, ಮಾದಕ ವಸ್ತುಗಳನ್ನು ನಾವು ಯಾವುದೇ ರೀತಿ ಇಲ್ಲಿ ನಾವು ಅದಕ್ಕೆ ಆಸ್ಪದ ನೀಡಲ್ಲ, ಬೀದರ್ ಜಿಲ್ಲೆಯಲ್ಲಿ ಆಸ್ಪದ ನೀಡಲ್ಲ. ನಶೆ ಮುಕ್ತ ಬೀದರ್ ಜಿಲ್ಲೆ ನಮ್ಮ ಗುರಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಅದರಂತೆ ಈ ರೈಡನ್ನು ಕೂಡ ನಾವು one of the part of our mission ಅಂತ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಲಾಸ್ಟ್ ಟೈಮ್ನಾಗ ಗಾಂಧಿಗಂಜ್ ಠಾಣೆ ವ್ಯಾಪ್ತಿಯಲ್ಲಿ ಇಲ್ಲಿ ಇಂಡಸ್ಟ್ರಿ ಏರಿಯಾದಲ್ಲೇ ಸೇಮ್ ರಾ ಮಟೀರಿಯಲ್.
10:30 ಮಧ್ಯೆ FIR ಆಗಿದೆ. Investigation is still very fresh. We will find out ಇವರಿಗೆ ಬೇರೆ ಹಿನ್ನೆಲೆ ಇದೆನಾ, ಹ್ಯಾಬಿಚುವಲ್ ಇದ್ದಾರಾ, ಅದೇ ಜಾಗದಲ್ಲಿ ಮಾಡ್ತಾ ಇದ್ದಾರಾ, ಪ್ಲಸ್ ಯಾರಿವರಿಗೆ ಲೀಸ್ ಕೊಟ್ಟಿದ್ದು, ಅದಕ್ಕೆ ಅದೊಂದು ಸಿಕ್ ಇಂಡಸ್ಟ್ರಿ ಇದೆ. ಸಿಕ್ ಇಂಡಸ್ಟ್ರಿ ಈ ಪ್ರೆಮಿಸಸ್ನ ಇವರಿಗೆ ಯಾಕೆ ಲೀಸ್ ಕೊಟ್ಟಿದ್ದಾರೆ, ಯಾರಿಗೆ ಲೀಸ್ ಕೊಟ್ಟಿದ್ದಾರೆ, ಯಾರ ಹೆಸರಲ್ಲಿ ಲೀಸ್ ಕೊಟ್ಟಿದ್ದಾರೆ, ಇದೆಲ್ಲ ನಾವು ಪತ್ತೆ ಮಾಡ್ತೇವೆ.
ಸರ್, ಅವ್ರು ಲೋಕಲ್ದವ್ರು ಇದ್ದಾರೆ?
ಕಚ್ಚಾ ಪೌಡರ್ ಇದೆ, ಅದರೊಟ್ಟಿಗೆ ಮಿಕ್ಸ್ ಮಾಡೋಕ್ಕೆ ಟೊಬ್ಯಾಕೋನು ಕೂಡ ಪೌಡರ್ ಮಾಡಿ ಸಿದ್ಧವಾಗಿ ಇಟ್ಕೊಂಡಿದ್ದಾರೆ. ಸೊ ಆ ಎರಡನ್ನು ಮಿಕ್ಸ್ ಮಾಡಿ ಪ್ಯಾಕೆಟ್ಸಲ್ಲಿ, ಸ್ಯಾಚೆಸಲ್ಲಿ ತುಂಬ್ತಾ ಇರೋದು ಕೂಡ ನಮಗೆ ಕಂಡು ಬರುತ್ತೆ. ಅದು ಈ ಬ್ರ್ಯಾಂಡ್ ಎಲ್ಲಿನೂ ಇಲ್ಲ. ಇದು actually it is not a brand, it is an illegal brand ಇದು.
ಅಂದರೆ ಸರ್, ಅದು ರೆಡಿ ಮಾಡಿದ್ರೆ ಲೋಕಲ್ದವ್ರು ಇದ್ದಾರೆ?
ಅಂದ್ರೆ ಇದು ಎಷ್ಟು ದಿನಗಳಿಂದ ಮಾಡ್ತಿದ್ರು?
ಅವರು ಎಗ್ರಿಮೆಂಟ್ ಮಾಡಿಕೊಂಡು ಲೀಸ್ ಮಾಡಿಕೊಂಡು ಆ ಪ್ರೆಮಿಸಸ್ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಆಧಾರವಾಗಿ ಈ ದಂಧೆ ಎಷ್ಟು ದಿನದಿಂದ ನಡೀತಾ ಇರೋದನ್ನು ನಾವು ಒಂದು ಪ್ರಾಥಮಿಕವಾಗಿ ನಾವು that's A sick industry.
ಸರ್,
ಆ ಫ್ಯಾಕ್ಟರಿ ಒಂದು ಸಿಕ್ ಇಂಡಸ್ಟ್ರಿ ಆಗಿದೆ. ಅದನ್ನು ಕ್ಲೋಸ್ ಮಾಡಿದ್ದಾರೆ. ಕ್ಲೋಸ್ ಮಾಡಿದ ನಂತರ ಬೇರೆಯವರು ಆ ಬಿಲ್ಡಿಂಗ್ ಪ್ರೆಮಿಸಸ್ ಅನ್ನು ಮಾತ್ರ ಬಾಡಿಗೆಗೆ ತಗೊಂಡಿದ್ದಾರೆ. ಸೊ ಇದಕ್ಕೆ ಒಂದು ಹೆಸರಂತೂ ಇಲ್ಲ, ಅದು ಇನ್ನೂ ಪತ್ತೆ ಮಾಡಬೇಕು.
ಸರ್, ಮೊನ್ನೆ ಯಾರ್ದಂತ ಗೊತ್ತಾಗಿ.
ಯಾರ ಹೆಸರಲ್ಲಿದೇನೋ ಅವನಿಗೆ ಕೂಡ ನಾವು ಅಕ್ಯೂಸ್ ಮಾಡಿದ್ದೇವೆ.
ಸರ್, ಇದೊಂದು ಚಿಕ್ಕ ಪ್ರಕರಣ ಇದೆ ಅಷ್ಟೇ. ಇಂಥವು ಇನ್ನೂ ದೊಡ್ಡ ದೊಡ್ಡ ಅದಾವ ಸರ್ ಅಲ್ಲೇ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ.
ಇದು ಚಿಕ್ಕ ಪ್ರಕರಣ ಅಲ್ಲ, ಇದು ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು.
ಇಲ್ಲ, ಇದಕ್ಕಿಂತ ದೊಡ್ಡ ಇನ್ನೂ ಅದಾವ ಸರ್, ಗಮನಕ್ಕೆ ಐತೆ ಇಲ್ಲ ಅಂತ.
ನೀವು ರೆಕಾರ್ಡ್ಸ್ ತೆಗೆದು ನೋಡ್ಬೋದು. It's a very good raid. ಇದು ಆರಂಭ ಮಾತ್ರ. We will still do more.
ಇಲ್ಲ ಸರ್, ಇನ್ನೂ
ನಾವು ಈಗಾಗಲೇ ಹೇಳಿದ್ದೇವೆ, ಬೀದರ್ ಜಿಲ್ಲೆಯಲ್ಲಿ ಇಂಥದಕ್ಕೆ ಆಸ್ಪದ ನೀಡುವುದಿಲ್ಲ ಅಂತ ನಾವು ಈಗಾಗಲೇ ಹೇಳಿದ್ದೇವೆ.
ಸರ್, ಈಗ ಅವ್ರೇನು ರೆಡಿ ಮಾಡ್ತಾ ಇದಾರಲ್ಲ, ಬೀದರ್ದವರ ಅಥವಾ ಹೊರ ರಾಜ್ಯದ ಇದ್ದಾರೆ ಸರ್? ಅವ್ರ ಹೆಸರೇನು?
ಹೆಸರೇನು?
ಕೆಲಸ ಮಾಡುವವರು ಮಾತ್ರ ಹೊರ ರಾಜ್ಯದಿಂದ, ಬೇರೆ ರಾಜ್ಯದಿಂದ ಕರ್ಕೊಂಡು ಬಂದಿದ್ದಾರೆ. ಕೆಲವರು ಲೋಕಲ್ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತ ಪ್ರಾಥಮಿಕವಾಗಿ ನಮಗೆ ಗೊತ್ತಾಗ್ತಾ ಇದೆ.
ಇಲ್ಲ, ಇದ್ರ ಕೆಲಸ ಮಾಡೋರು ಯಾರು ಸರ್? ಹೆಸರು ಏನಾದ್ರು ಮಾಹಿತಿ?
No, it is all part of my
ಇಲ್ಲ, ನಮ್ಮ ರಾಜ್ಯದವರ ಬೇರೆ ರಾಜ್ಯದವರ ಅಂತ.
ಇಂದ ನಡೆಸ್ತಾ ಇರೋರು Bidar.
see accused arrest ಮಾಡಿದ ತಕ್ಷಣ ಅವರ ಡೀಟೇಲ್ಸ್ ಕೂಡ ನಿಮಗೆ ತಿಳಿಸ್ತೇವೆ. ಮೇ ಬಿ ಲೋಕಲ್ ಅವರೇ.
ಸರ್, ಈಗ ಇದು ಗುಟ್ಕಾ ಮಾಡಿ ಇಲ್ಲಿ ಕರ್ನಾಟಕದಲ್ಲಿ ಮಾರಾಟ ಆಗ್ತಿತ್ತ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ತಿತ್ತ? ಯಾವ ರಾಜ್ಯಕ್ಕೆ ಹೋಗ್ತಿತ್ತು?
ಇಲ್ಲಿನೂ ಬೇರೆ ರಾಜ್ಯಕ್ಕೆ ಕೂಡ ಹೋಗ್ತಾ ಇದೆ. ಮಾರ್ಕೆಟ್ ಬೇರೆ ಬೇರೆ ರಾಜ್ಯಗಳಲ್ಲಿದೆ.
ಸರ್, ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲೇನೆ ಇಂಥವ್ ಇಲ್ಲ, ಕಷ್ಟಪಟ್ಟಿರ್ತೀರಿ, ಎಲ್ಲ ಮಾಡಿರ್ತೀರಿ, ನಾವು ಶೂಟ್ ಮಾಡಕ್ ಹೋದ ಬಿಡ್ಲಿಲ್ಲ ಅಂದ್ರೆ ಅದು ನ್ಯೂಸ್ ಆಗಲ್ಲ. ಯಾವುದೋ ಒಂದು ಮೂಲ್ಯಾಗ ತಂದು ಇಟ್ಟಿರ್ತೀರಿ, ಇದನ್ನ ನಾವು ಹೆಂಗೆ ತಗೊಳಕ್ಕಾಗತ್ತೆ ಸರ್?
ಸಿ ಪಂಚರ ಸಮಕ್ಷದಲ್ಲಿ ನಾವು ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ, ಎಷ್ಟು ತೂಕ ಇದೆ ಅಂತ ವ್ಯಾಲ್ಯೂಯೇಷನ್ ಮಾಡಬೇಕಾಗ್ತದೆ,
ಇಲ್ಲ, ಅದಿಲ್ಲ, just file set sir, just file set.
ಇಲ್ಲ, ಅದಲ್ಲ sir, ಅದಕ್ಕೆ ತೊಂದರೆ ಏನು ಕೊಡ
ಮೆಟೀರಿಯಲ್ನ ಚೆಕ್ ಮಾಡಬೇಕಾಗ್ತದೆ. ಇದು ಮೆಟೀರಿಯಲ್ ಮಾಡಿ ಪಂಚನಾಮ ಮಾಡಿದ ನಂತರ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಆಧಾರಗಳನ್ನು, ಎಲ್ಲ ವಿಷಯಗಳನ್ನು ನಾವು ಮೀಡಿಯಾ ಮುಂದೆ ಇಡ್ತಾ ಇದ್ದೇವೆ.
ಇಲ್ಲ ಇಲ್ಲ ಸರ್, ಇಲ್ಲ. ಏನು ಗೊತ್ತಾ?
ಇಲ್ಲಿಗಲ್ ಇದ್ಮ್ಯಾಗೆ ರೇಡ್ ಹಾಕಿದ್ದೀವಿ ಸರ್.
ನಿನ್ನೆ ನೈಟ್ 10 ಗಂಟೆಗೆ FIR ಮಾಡಿದ್ದೇವೆ. 24 ಅವರ್ಸ್ ಮೇಲೇ ನಮಗೆಲ್ಲ ತೂಕ ಮಾಡೋಕ್ಕೆ, ವ್ಯಾಲ್ಯೂಯೇಷನ್ ಮಾಡೋಕ್ಕೆ, ಯಾವ ಮೆಟೀರಿಯಲ್ ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕೆ, ಎಕ್ಸ್ಪರ್ಟ್ಗಳನ್ನು ಕರ್ಕೊಂಡು ಬಂದು ತೋರಿಸೋಕ್ಕೆ, ಪಂಚರ ಸಮಕ್ಷದಲ್ಲಿ ಇದೆಲ್ಲ ಪಂಚನಾಮ ಮಾಡೋಕ್ಕೆ ನಮಗೆ 24 ಗಂಟೆ ಮೇಲೇನೆ ಆಯಿತು.
ಸರ್, ನಾವು ಶೂಟಿಂಗ್.